ಅಲ್ವಾ? ಮನಸ್ಸಿಗೆ ಅನೇಕ ಕವಲುಗಳು. ಸೊ ಒಂದು ಕಡೆ ನಾವು ಫೋಕಸ್ ಮಾಡೋಣ ಅಂತ ನಾವು ಬರ್ತೀವಿ, ಆದರೆ ಮನಸ್ಸು ಹರೇ ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಮನಸ್ಸಿಗೆ ಅನೇಕ ಬಗೆಯ ಕವಲುಗಳಿದೆ. ನಾವೇನು ಮಾಡಬೇಕು? ಅದನ್ನೆಲ್ಲ ಎಳ್ಕೊಂಡು ಬಂದು ಒಂದು ಕಡೆ ಕೂರಿಸ್ಬೇಕು. ಆದರೆ ಜೀವನದ ಏಕೈಕ ಗುರಿ ನಾವು ಕೃಷ್ಣನನ್ನು ಪಡಿಬೇಕು. ಕೃಷ್ಣನನ್ನು ಪಡಿಬೇಕಾದರೆ ಒಂದು ವಸ್ತು ಬೇಕು ನಮಗೆ, ಮನಸ್ಸು. ಮನಸ್ಸಿನ ಮೂಲಕ ನಾವು ಭಗವಂತನ ಹತ್ರಕ್ಕೆ ಹೋಗಬೇಕು. ಆದರೆ ಈ ಮನಸ್ಸು ಏನು ಮಾಡುತ್ತೆ? ಭಗವಂತನ ಹತ್ರಕ್ಕೆ ಹೋಗೋದನ್ನು ಬಿಟ್ಟು ಇನ್ನೆಲ್ಲ ಕಡೆ ಹೋಗುತ್ತೆ. ಭಗವಂತ ನಾಮ ಹೇಳೋದನ್ನು ಬಿಟ್ಟು ಇನ್ನೆಲ್ಲ ಹೇಳುತ್ತೆ. ಅದಕ್ಕೆ ಆಚಾರ್ಯರು ಒಂದು ಶ್ಲೋಕದಲ್ಲಿ ಈ ರೀತಿ ಹೇಳ್ತಾರೆ. ರಿಪೀಟ್ ಮಾಡಿ. ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಗೇಯಂ, ದೇಹಾವಸಾನೇ ಇದಮೇವ ಜಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ಕೃಷ್ಣ ನಾಮ ಸುಖಾವಸಾನೇ ಇದಮೇವ ಸಾರಂ. ಸುಖದಲ್ಲಿದ್ದಾಗಲೂ ಕೂಡ ನಾವು ಇದನ್ನೇ ಹೇಳಬೇಕು. ದುಃಖಾವಸಾನೇ ಇದಮೇವ ಗೇಯಂ. ದುಃಖದಲ್ಲೂ ನಾವು ಇದನ್ನೇ ಹೇಳಬೇಕು. ಇದಮೇವ ಯಾವುದನ್ನಂತ ಹೇಳ್ತಾ ಇಲ್ಲ, ಇದನ್ನೇ ಹೇಳಬೇಕು. ದೇಹಾವಸಾನೇ, ದೇಹಾವಸಾನ ಅದೇನು? ದೇಹ ನಾಶ ಆಗಬೇಕಾದ್ರೂ ಇದಮೇವ ಜಪ್ಯಂ, ಇದನ್ನೇ ನಾವು ಜಪ ಮಾಡಬೇಕು. ಯಾವುದನ್ನು? ಶ್ರೀಕೃಷ್ಣ ಗೋವಿಂದ ದಾಮೋದರ ಮಾಧವೇತಿ. ಸೊ ಭಗವಂತ ನಾಮಗಳನ್ನೇ ನಾವು ಹೇಳಬೇಕು. ಇದಮೇವ, ಯಾಕಂದರೆ ಇದು ಬಿಟ್ಟು ಬೇರೆ ನಮಗೆ ಆಪ್ಷನೇ ಇಲ್ಲ. ಸಂಸ್ಕೃತದಲ್ಲಿ ಇದಮ್ ಏವ ಅಂದ್ರೇನು? ಇದಮ್ ಅಂದರೆ ಇದು, ಏವ ಅಂದರೆ ಇದೆ. ಇದು ಮತ್ತು ಇದೇ ವ್ಯತ್ಯಾಸ ಇದೆ ಅಲ್ವಾ? ಇದಮ್ ಏವ ಜಪ್ಯಂ, ಇದಮೇವ ಸಾರಂ, ಇದಮೇವ ಗೇಯಂ. ಸೊ ಅದಕ್ಕೆ ಭಗವಂತ ನಾಮವನ್ನು ನಾವು ಉಚ್ಚಾರಣೆ ಮಾಡಬೇಕು. ಹೇಗೆ ಮಾಡಬೇಕು? ಈಗ ಅಲ್ಲಿ ಓವರ್ ಟ್ಯಾಂಕ್ ಇದೆ, ಕಾಣಿಸುತ್ತೆ ನಿಮ್ಮೆಲ್ರಿಗೂ? ಓವರ್ ಟ್ಯಾಂಕ್ ಇದೆ, ಅದರಿಂದ ನೀರು ಬರೋದಕ್ಕೆ ಒಂದು ಪೈಪ್ ಹಾಕಿದ್ದಾರೆ. ಈಗ ಓವರ್ ಟ್ಯಾಂಕಲ್ಲಿ ಏನಿದೆ? ನೀರಿದೆ. ನೀರು ಜೊತೆ ಏನಿದೆ? ಗಲೀಜಿದೆ. ಗಲೀಜಿದೆಯಲ್ಲ ಅದರಿಗೆ. ಈಗ ನಾವು ಪೈಪ್ ಹಾಕಿದ್ದೀವಿ, ಪೈಪಲ್ಲಿ ಏನು ನೀರು ಬರುತ್ತೆ? ಸೊ ಟ್ಯಾಂಕಲ್ಲಿ ಏನಿದೆ ಅದೇ ನೀರು ಬರುತ್ತೆ. ಸೊ ನಾವೇನು ಮಾಡಬೇಕು? ಈಗ ನಮ್ಮ ಟ್ಯಾಂಕ್ನ ಕ್ಲೀನ್ ಮಾಡಬೇಕು. ಸೊ ಟ್ಯಾಂಕ್ ಕ್ಲೀನ್ ಮಾಡೋ ಪ್ರೋಸೆಸ್ ಯಾವುದು? ಈಗ ಅದಾದರೆ ನಾವು DDT powder, bleaching powder ಹಾಕ್ತೀವಿ, ಏನೋ ಒಂದು ಮಾಡ್ತೀವಿ, ಕ್ಲೀನ್ ಆಗುತ್ತೆ. ಬಟ್ ನಮ್ಮ ಹೃದಯವನ್ನು ಕ್ಲೀನ್ ಮಾಡೋದಕ್ಕೆ ಪ್ರೋಸೆಸ್ ಯಾವುದು? ಇದಮೇವ ಜಾಪ್ಯಂ, ಇದಮೇವ ಜಾಪ್ಯಂ. ಸೊ ಯಾರು ಭಗವಂತ ನಾಮವನ್ನು ರಿಪೀಟೆಡ್ಲಿ ರಿಪೀಟೆಡ್ಲಿ ಹೇಳ್ತಾ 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 ಇರ್ತಾನೆ, ಅವನ ಹೃದಯ ಶುದ್ಧಿ ಆಗಿಬಿಟ್ಟಿದೆ. ಅದಕ್ಕೆ ಕಲಿಯುಗದಲ್ಲಿ ಬೇರೆ ಮಾರ್ಗನೇ ಇಲ್ಲ, ಅನ್ಯ ದಾರಿನೇ ಇಲ್ಲ. ಭಗವದ್ಗೀತೆ ಶ್ಲೋಕ ಚಾಪ್ಟರ್ 8 ಇಲ್ಲ, ಚಾಪ್ಟರ್ 7. ಹಾಂ, ಚಾಪ್ಟರ್ 7 ಶ್ಲೋಕ 27 ಹೇಳ್ತೀನಿ, ರಿಪೀಟ್ ಮಾಡಿ. ಇಚ್ಛಾ ದ್ವೇಷ ಸಮುತ್ಥೇನ ದ್ವಂದ್ವಮೋಹೇನ ಭಾರತ ಸರ್ವಭೂತಾನಿ ಸಮ್ಮೋಹಂ ಸರ್ಗೇ ಯಾಂತಿ ಪರಂತಪ. ರಿಪೀಟ್ ಮಾಡಿ. ಇಚ್ಛಾ ದ್ವೇಷ ಸಮುತ್ಥೇನ ದ್ವಂದ್ವಮೋಹೇನ ಭಾರತ ಸರ್ವಭೂತಾನಿ ಸಮ್ಮೋಹಂ ಸರ್ಗೇ ಯಾಂತಿ ಪರಂತಪ. ಇನ್ನೊಂದ್ಸಲ. ಇಚ್ಛಾ ದ್ವೇಷ ಸಮುತ್ಥೇನ ದ್ವಂದ್ವಮೋಹೇನ ಭಾರತ ಸರ್ವಭೂತಾನಂ ಸಮ್ಮೋಹಂ ಸರ್ಗೇ ಯಾಂತಿ ಪರಂತಪ. ಅನುವಾದ ಮತ್ತು ಭಾವಾರ್ಥ ಶ್ರೀಲ ಪ್ರಭುಪಾದ. ಭರತ ವಂಶಜನೇ, ಶತ್ರುಗಳನ್ನು ಜಯಿಸುವವನೇ, ಆಸೆ ದ್ವೇಷಗಳಿಂದ ಹುಟ್ಟಿದ ದ್ವಂದ್ವಗಳಿಂದಾಗಿ ಎಲ್ಲ ಜೀವಿಗಳು ಹುಟ್ಟುವಾಗಲೇ ಭ್ರಾಂತಿಯನ್ನು ಹೊಂದಿರುತ್ತವೆ. ಅಂದರೆ ಬೈ ಬರ್ತ್ ಭ್ರಾಂತಿಯಿಂದ ಬಂದಿರ್ತೀವಿ ನಾವು, ಬೈ ಬರ್ತ್ ನಾವು ಮೋಹದಿಂದ ಬಂದಿರ್ತೀವಿ. ಸೊ ಇದರಿಂದ ಹೊರಗಡೆ ಬರೋದಕ್ಕೆ ಬಂದರೆ ಮಾತಾಜಿ ಪ್ರಸಾದ ಬಂತಾಗಲೇ. ಓ ಜೈ. ಸೊ ಹುಟ್ಟುವಾಗಲೇ ಪ್ರತಿ ಜೀವಿನೂ ಭ್ರಮೆಯಲ್ಲಿ ಬಂದುಬಿಟ್ಟಿರ್ತಾನೆ. ಸೊ ಹಾಗಾದರೆ ಭ್ರಮೆಯಿಂದ ಹೊರಗೆ ಈಗ ಒಂದು ನಿಮಗೆ ಅರ್ಥ ಮಾಡಿಸೋದಕ್ಕೆ, ನಾವು ಹುಟ್ಟುವಾಗಲೇ ಭ್ರಮೆಯಲ್ಲಿ ಬಂದಿರ್ತೀವಿ, ಆಯಿತಾ? ಸೊ ಭ್ರಮೆ ಅಂದರೆ ಏನು ಅಂತ ನಾವು ನೋಡೇ ಇರಲ್ಲ, ಯಾಕಂದರೆ ಬೈ ಬರ್ತ್ ಬಂದುಬಿಟ್ಟಿರುತ್ತೆ. ಹೊರಗಡೆ ಬಂದಮೇಲೆ ಭ್ರಮೆ ಅಂದರೆ ಏನು ಅಂತ ಹೇಳಿದ್ರೆ ನಮ್ಗೆ ಅರ್ಥ ಆಗೋದಿಲ್ಲ, ಯಾಕೆ? ಆಲ್ರೆಡಿ ಬಂದುಬಿಟ್ಟಿರುತ್ತಲ್ಲ ನಮ್ಮ ಜೊತೆನೆ. ಅರ್ಥ ಆಗ್ತಿದೆಯಾ? ಮಧ್ಯದಲ್ಲಿ ಬಂತು ಅಂದರೆ ನಾವು ಓ ಆಮೇಲೆ ಬಂತು ಅಂತ ಅನ್ಕೋಬೋದು. ನಾವು ಹುಟ್ಟುವಾಗಲೇ ಭ್ರಮೇಲಿ ಬಂದಿರ್ತೀವಲ್ವಾ? ಸೊ ಜಗತ್ತು ನೋಡಿದಾಗ ಏನಾಗುತ್ತೆ, ಓ ಜಗತ್ತು ಇರೋದೇ ಹಿಂಗೆ ಅನ್ಸ್ಬಿಡುತ್ತೆ. ಅದಕ್ಕೆ ಸಮ್ಮೋಹಂ ಸರ್ವಭೂತಾನಿ ಸರ್ಗೇ ಯಾಂತಿ ಪರಂತಪ, ಎಲ್ಲರೂ ಭ್ರಮೆಲೇ ಮುಳುಗೋಗ್ಬಿಡ್ತಾರೆ. ಭಾವಾರ್ಥ, ಪರಿಶುದ್ಧ ಜ್ಞಾನವಾದ ಪರಮಪ್ರಭುವಿಗೆ ಅಧೀನವಾಗಿರುವುದೇ ಜೀವಿಯ ಸಹಜ ಸ್ವರೂಪ. ನಾವೆಲ್ಲರೂ ಭಗವಂತನ ಅಂಶ ಆಗಿರೋದ್ರಿಂದ ಭಗವಂತನಿಗೆ ನಾವು ಶಾಶ್ವತ ಸೇವೆ ಮಾಡೋದು ನಮ್ಮ ಸ್ವರೂಪ, ನಮ್ಮ ರಿಯಲ್ ಐಡೆಂಟಿಟಿ. ಆದರೆ ಏನಾಯಿತು, ಭ್ರಾಂತಿಯಿಂದ ಮನುಷ್ಯನು ಈ ಪರಿಶುದ್ಧ ಜ್ಞಾನದಿಂದ ಬೇರೆಯಾದಾಗ, ಈ ಪರಿಶುದ್ಧ ಜ್ಞಾನದಿಂದ ನಾವು ಆಚೆ ಬಂದುಬಿಟ್ಟಿದ್ದೀವಿ. ಸೊ ಅವಾಗ ಏನಾಗುತ್ತೆ, ಸಹಜ ಸ್ವರೂಪ ಮಾಯಶಕ್ತಿ ಅವನನ್ನು ನಿಯಂತ್ರಿಸುತ್ತದೆ. ಗರ್ಭದಲ್ಲಿರೋ ತನಕ ನಾವು ಭಗವಂತನ ಮೇಲ್ವಿಚಾರಣೆ, ಭಗವಂತನ ರಕ್ಷಣೆ ಇರ್ತೀವಿ. ಹೊರಗಡೆ ಬಂದ ತಕ್ಷಣ ಏನಾಗುತ್ತೆ, ಮಾಯೆ ನಮ್ಮನ್ನು ಆಕ್ರಮಿಸ್ಕೊಂಡ್ಬಿಡ್ತಾಳೆ. ಬರ್ತಿದ್ದಂಗೆ ನಾವು ಯಾರ ಕೈಗೆ ಬರ್ತೀವಿ? ಮಾಯೆ ಕೈಗೆ. ಅದಕ್ಕೆ ಸಮೋಹಂ ಸರ್ವಭೂತಾನಂ ಸರ್ಗೆ ಯಾಂತಿ ಪರಂತಪ. ಸರ್ಗ ಅಂದರೆ ಸೃಷ್ಟಿ. ಸೊ ನಾವು ಭೌತಿಕ ಜಗತ್ತಿಗೆ ಬರ್ತಿದ್ದಂಗೆ ನಮಗೆ ಮಾಯೆ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಸೊ ಈಗ ನಮ್ಮ ಕರ್ತವ್ಯ ಏನು? ನಾನು ಮಾಯೆಯಲ್ಲಿದ್ದೀನಿ ಅಂತ ಫಸ್ಟ್ ತಿಳ್ಕೋಬೇಕು.
ಅರ್ಥ ಆಗ್ತಿದ್ದಿಲ್ಲ? ಈಗ ನಾವು ಯಾವಾಗ ಮಾಯೆಗೆ ಬಂದ್ವಿ? ನಾವು ಹುಟ್ಟೋಕೆ ಮುಂಚೆನೇ ಬಂದುಬಿಟ್ಟಿದ್ದೀವಿ ನಾವು. ಆಮೇಲೆ ಬಂದರೆ ಗೊತ್ತಾಗ್ತಾ ಇತ್ತು ನಮಗೆ. ನಾವು ಬೈ ಬರ್ತೆ ನಾವು ಮಾಯೆಯಲ್ಲಿ ಬಂದಿರೋದ್ರಿಂದ ಮಾಯೆ ಅಂದ್ರೆ ಏನಂತ ನಮಗೆ ಗೊತ್ತಾಗ್ತಾ ಇಲ್ಲ. ಆತನು ದೇವತಮ ಪರಮಪುರುಷನನ್ನು ಅರ್ಥ ಮಾಡಿಕೊಳ್ಳಲಾರ. ಯಾಕೆ ನಮಗೆ ಭಗವಂತ ಅರ್ಥ ಆಗ್ತಾ ಇಲ್ಲ? ನಾವು ಮಾಯೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ. ಈ ಮಾಯಶಕ್ತಿಯು ಬಯಕೆ ಮತ್ತು ದ್ವೇಷಗಳ ದ್ವಂದ್ವದಲ್ಲಿ ಪ್ರಕಟವಾಗುತ್ತದೆ. ಬಯಕೆ ಮತ್ತು ದ್ವೇಷಗಳಿಂದ ಅಜ್ಞಾನಿಯು ಪರಮಪ್ರಭುವಿನೊಡನೆ ಒಂದಾಗಲು ಬಯಸುತ್ತಾನೆ ಮತ್ತು ದೇವತಮ ಪರಮಪುರುಷನಾದ ಕೃಷ್ಣನ ವಿಷಯದಲ್ಲಿ ಅಸೂಯೆ ಪಡುತ್ತಾನೆ. ಓಕೆ, ಸೊ ಇದು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗಾದರೆ ಇದು ಜೀವಿಯ ದೋಷವೋ ಅಥವಾ ನಾವಿರುವಂತಹ ವಾತಾವರಣದ ಅಥವಾ ನಾವಿರುವಂತಹ ಸಮಾಜದ ಅಥವಾ ನಾವಿರುವಂತಹ ಸಂಘ, ಅಸೋಸಿಯೇಷನ್ ಸಂಘ ಅಂದರೆ ನಮ್ಮ ಕೆಟ್ಟ ಸಂಘನೋ ಅಥವಾ ಒಳ್ಳೆ ಸಂಘ, ಸೊ ಯಾವುದ್ರ ದೋಷ ಇದು? ಸೊ ಜೀವಿ ನಿಜವಾಗ್ಲೂ ದೋಷಿ ಅಲ್ಲ. ಜೀವಿ ಶಾಶ್ವತವಾಗಿ ಭಗವಂತನ ಸೇವಕ. ಆದರೆ ಅವನು ಸಂಘಕ್ಕೆ ಬರ್ತಾನಲ್ವ? ಸಂಘ ಅಂದರೆ ಕೆಟ್ಟವ್ರ ಸಂಘ, ಒಳ್ಳೆಯವ್ರ ಸಂಘ, ಆಸೆ, ದ್ವೇಷ, ರಾಗ, ಇಚ್ಛಾ, ದ್ವೇಷ ಬೈ ಬರ್ತೆ ಅವನಿಗೆ ಇಚ್ಛಾ ದ್ವೇಷ ಬಂದ್ಬಿಡುತ್ತೆ. ಈಗ ಒಂದು ಸಣ್ಣ ಮಗುನೂ ಅಷ್ಟೇ, ಅದು ಹುಟ್ಟುವಾಗಲೇ ಅದು ಆಸೆಗಳನ್ನ ಪಡ್ಕೊಂಡು ಬಂದ್ಬಿಡುತ್ತೆ, ದ್ವೇಷಗಳನ್ನ ಪಡ್ಕೊಂಡು ಬಂದ್ಬಿಡುತ್ತೆ. ಅದು ಜೀವಿಯ ದೋಷ ಅಲ್ಲ. ಅದು ಜೀವಿ ಶುದ್ಧವಾಗೇ ಇರ್ತಾನೆ. ಆದರೆ ಮಾಯೆ ಜಗತ್ತಿಗೆ ಬಂದಾಗ ಏನಾಯಿತು, ನಾನು ನನ್ನತನವನ್ನು ಮರೆತು ಬಿಡ್ತೀನಿ, ನಾನು ಯಾರಂತ ನನಗೆ ಗೊತ್ತಾಗದಂಗೆ ಜೀವನ ಮಾಡ್ತಾ ಇರ್ತೀನಿ. ಹಾಗೆ ಜಗತ್ತಿಗೆ ಬಂದಿದ್ದು ನಮ್ಮ ಹಿಂದಿನ ಕರ್ಮಗಳ ಫಲದಿಂದ. ನಾವೇನೋ ಹಿಂದೆ ಕೆಟ್ಟದ್ದೋ ಒಳ್ಳೇದೋ ಮಾಡಿರ್ತೀವಿ, ಅದ್ರ ಫಲನ ಅನುಭವಿಸೋಕ್ಕೆ ನಾವು ಇಲ್ಲಿಗೆ ಬರ್ತೀವಿ. ಸೊ ಬಂದ ಮೇಲೆ ನಾವು ಏನು ಮಾಡಬೇಕು, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹೇಳೋದು, ಫಸ್ಟು ನಾವು ಹರಿನಾಮದ ಮಹತ್ವ ಚರ್ಚೆ ಮಾಡಬೇಕು. ಅದಕ್ಕೆ ಹೇಳೋದು ಸುಖಾವಸಾನೆ ಇದಮೇವ ಸಾರಂ. ಸುಖದ ಕೊನೆಯಲ್ಲೂ ಕೂಡ ನಾವು ಇದನ್ನೇ ಹೇಳಬೇಕು. ದುಃಖಾವಸಾನೆ ಇದಮೇವ ಗೇಯಂ, ದೇಹಾವಸಾನೆ ಇದಮೇವ ಜಪ್ಯಂ. ಸೊ ಸಾಯಬೇಕಾದ್ರೂ ಕೂಡ ನಾವು ಭಗವಂತನ ನಾಮವನ್ನೇ ಹೇಳಿ ಸಾಯಬೇಕು. ಇದು ಯಾರಿಗೆ ಜ್ಞಾನ ಬಂದಿದೆ, ಯಾರಿಗೆ ಭಗವಂತನ ಬಗ್ಗೆ ತಿಳುವಳಿಕೆ ಬಂದಿದೆ ಅಂಥವ್ನು ಮಾತ್ರ ಯೋಚನೆ ಮಾಡೋಕ್ಕೆ ಸಾಧ್ಯ. ಅದಕ್ಕೆ ಕೃಷ್ಣ ವಿಜ್ಞಾನ ಹೈಯೆಸ್ಟ್ ನಾಲೆಡ್ಜ್, ಕೃಷ್ಣ ವಿಜ್ಞಾನ ಉನ್ನತವಾದ ಜ್ಞಾನ. ಇನ್ನು ಭಗವಂತನ ಜ್ಞಾನ ಬಿಟ್ಟು ಏನೆಲ್ಲ ನಾವು ತಿಳ್ಕೊಳ್ತೀವಿ ಅದೆಲ್ಲವೂ ಮಾಯ ಜ್ಞಾನ, ಸೊ ಅಜ್ಞಾನ. ಅದಕ್ಕೆ ಪ್ರತಿಯೊಬ್ಬರಿಗೂ ನಾವು ಆ ನಾಮದ ಮಹಿಮೆಯನ್ನು ಅರ್ಥ ಮಾಡಿಸಿ ಹೇಳಬೇಕು. ಇಲ್ಲಾಂದರೆ ಏನಾಗುತ್ತೆ, ನಾವೇನು ಅಂದ್ಕೊಂಡಿರ್ತೀವಿ ಅದೇ ಸರಿ ಅಂತ ನಾವು ಮಾಡ್ತಾ ಹೋಗ್ತಾ ಇರ್ತೀವಿ, ನಾವು ಅಂದ್ಕೊಂಡೇ ಸರಿ ಅಂತ ನಾವು ಮಾಡ್ತಾ ಹೋಗ್ತಾ ಇರ್ತೀವಿ. ಅದಕ್ಕೆ ಪ್ರಭುಪಾದರು ಒಂದೇ ಸೂತ್ರ ಹೇಳಿದ್ದವರು ನಮಗೆ, ಎಲ್ಲಿ ಹೋಗ್ತೀರಾ ಬರ್ತೀರಾ ನೀವು ಹರಿನಾಮವನ್ನೇ ಜಪ ಮಾಡಿ. ಫಸ್ಟು ನಾವು ಹರೇ ಕೃಷ್ಣ ಮಂತ್ರನ ಜಪ ಮಾಡೋದನ್ನು ಅಭ್ಯಾಸ ಮಾಡಬೇಕು. ಕ್ರಮೇಣ ಏನಾಗುತ್ತೆ, ಹರಿನಾಮ ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಮಟ್ಟಕ್ಕೆ ತೊಗೊಂಬಂದು ಕೂರಿಸುತ್ತೆ. ಆಮೇಲೆ ನಮಗೆ ಭಗವಂತ ಅರ್ಥ ಆಗೋದು. ನಾವು ಭಗವಂತನ ಅರ್ಥ ಮಾಡಿಕೊಂಡು ಆಮೇಲೆ ಬರ್ತೀವಿ ಭಕ್ತಿ ಮಾಡೋಕ್ಕೆ ಅಂದರೆ ಅದು ಸಾಧ್ಯ ಇಲ್ಲ, ಅದು ಆಗೋದು ಇಲ್ಲ. ಭಗವಂತನ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಫಸ್ಟು ಆ ಭಕ್ತರ ಸಂಘಕ್ಕೆ ಬರಬೇಕು. ಸಾಧು ಸಂಘೆ ಸಾಧು ಸಂಘೆ ಸರ್ವಶಾಸ್ತ್ರಕಯ. ಸೊ ಯಾವಾಗ ನಮಗೆ ಸಾಧು ಸಂಘ ಸಿಗೋದಿಲ್ಲ, ನಾವು ಮತ್ತೆ ಭೌತಿಕ ಅಜ್ಞಾನದಲ್ಲಿ ಬಿದ್ದು ಒದ್ದಾಡ್ತಾ ಇರ್ತೀವಿ. ಅದೇ ಅಜ್ಞಾನ ಅಂತ ಗೊತ್ತಿರೋದಿಲ್ಲ ನಮಗೆ ಅಷ್ಟೆ.
ಅಜ್ಞಾನ ಅಂತ ಗೊತ್ತಾಗೋದು ಯಾವಾಗ? ಈಗ ನಾನು ಅಜ್ಞಾನಿ ಅಂತ ಗೊತ್ತಾಗಿದೆ ಯಾವಾಗ? ಜ್ಞಾನ ಬಂದ ಮೇಲೆ. ಜ್ಞಾನ ಬರೋಕ್ಕೆ ಮುಂಚೆ ನಾನು ಅಜ್ಞಾನಿ ಆಗಿರ್ತೀನಿ, ಬಟ್ ಅಜ್ಞಾನಿ ಅಂತ ನನಗೆ ಗೊತ್ತಿರೋದಿಲ್ಲ. ಹಾಗೆ ನಾಹಂ ಪ್ರಕಾಶ ಸರ್ವಸ್ಯ ಯೋಗ ಮಾಯ ಸಮಾವೃತಃ. ಸೊ ಭಗವಂತನ ಮಾಯೆಯಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ, ನಮಗೆ ಯಾವುದು ಸರಿ ತಪ್ಪು ಅನ್ನೋದು ನಮಗೆ ಅರ್ಥ ಆಗ್ತಾಯಿಲ್ಲ. ಅದಕ್ಕೆ ಸಂಘಕ್ಕೆ ಬರಬೇಕು. ಯಾಕಂದರೆ ನೋಡಿ, ಎಷ್ಟು ಜನ ಮುಂಚೆ ತುಂಬ ಜನ ಬರ್ತಾಯಿದ್ರು. ಏನಾಗುತ್ತೆ, ಸ್ವಲ್ಪ ದಿನ ನಾವು ಭಗವಂತನ ಸಂಘಕ್ಕೆ ಬರ್ತೀವಿ, ಭಕ್ತರ ಸಂಘಕ್ಕೆ ಬರ್ತೀವಿ. ಬಂದಾಗ ಏನಾಗುತ್ತೆ, ಒಳಗಡೆ ನಮಗೆ ಅದು ಅದನ್ನು ಸಹಿಸ್ಕೊಳ್ಳೋ ತಡ್ಕೊಳ್ಳೋ ಶಕ್ತಿ ಬರೋದಿಲ್ಲ. ಯಾಕಂದರೆ ಕೊಡೋಕೆ ಅವನೇ ಶಕ್ತಿ ಕೊಡಬೇಕು. ಸೊ ಒಂದಿನ ಎರಡು ದಿನ ಬಂದು ಏನು ಮಾಡ್ತೀವಿ, ಮತ್ತೆ ಮಾಯೆ ನಾವು ಅಧೀನ ಆಗ್ಬಿಡ್ತೀವಿ, ಮಾಯೆ ಕಡೆ ಹೋಗ್ಬಿಡ್ತೀವಿ ನಾವು. ಯಾಕಂದರೆ ಯಾವಾಗಲೂ ನೋಡಿ, ಈಗ ಒಂದು ಕಲ್ಲು ಮೇಲೆ ಕೆಸದಾಗ ಅದು ಶಕ್ತಿ ಇರೋ ತನಕ ಮೇಲೆ ಹೋಗುತ್ತೆ ಅಷ್ಟೇ. ಅದರದ್ದು ಗ್ರಾವಿಟೇಷನ್ ಎಷ್ಟು ಪುಲ್ ಇರುತ್ತೆ ಅಲ್ಲಿವರೆಗೂ ಅದು ಮೇಲಕ್ಕೆ ಹೋಗುತ್ತೆ ಅಷ್ಟೇ, ಅಷ್ಟೇ ಶಕ್ತಿ. ಆಮೇಲೆ ಮತ್ತೆ ಅದು ವಾಪಸ್ ಬಿದ್ದುಬಿಡುತ್ತೆ. ಹಾಗೆ ಭೌತಿಕ ಶಕ್ತಿ ಎಷ್ಟು ಪವರ್ಫುಲ್ ಅಂದರೆ, ನೀವು ಎಷ್ಟೇ ಪ್ರಯತ್ನ ಪಡ್ತೀರಾ ಕೃಷ್ಣ ಪ್ರಜ್ಞೆ ಬರಬೇಕು ಅಂತ, ಅಷ್ಟೇ ನಮ್ಮನ್ನು ಅದು ಎಳಿತಾ ಇರುತ್ತೆ ಒಳಗಡೆ. ಒಂಥರ ಹಿಂಗೆ ಏನಂತೀವಿ, ಕ್ಯಾಟ್ರಿಪಿಲ್ಲರ್, ನಾವು ಎಷ್ಟು ಎಳಿತೀವಿ ಅಷ್ಟು ಅದು ಫೋರ್ಸ್ ಕ್ರಿಯೇಟ್ ಮಾಡ್ತಾ ಇರುತ್ತೆ ಅಲ್ವಾ. ಸೊ ಹಾಗೆ ನಾವು ಕೃಷ್ಣ ಪ್ರಜ್ಞೆಗೆ ಬರಬೇಕು ಅಂತ ಪ್ರಯತ್ನ ಮಾಡಿದಷ್ಟು ನಮ್ಮನ್ನು ಹಿಂದಕ್ಕೆ ಎಳಿತಾ ಇರುತ್ತೆ. ಅದಕ್ಕೆ ಪ್ರಯತ್ನ ಬಿಡಬಾರ್ದು. ಸೋಲ್ತೀವಿ, ಒಂದು ಸಲ, ಎರಡು ಸಲ, 1000 ಸಲ ಸೋಲ್ಬೋದು. ಅದೇ ಕ್ರಮೇಣ ಏನಾಗುತ್ತೆ, ಮಾಯೆನೇ ಆ ಜೀವಿಗೆ ಸಪೋರ್ಟ್ ಮಾಡ್ತಾಳೆ. ಯಾಕಂದರೆ ಮಾಯೆ ಪರೀಕ್ಷೆ ಮಾಡ್ತಾಳೆ ನಮ್ಮನ್ನು, ನಿಜವಾಗ್ಲೂ ಇವನು ಕೃಷ್ಣ ಭಕ್ತಿ ಮಾಡೋಕ್ಕೆ ಉತ್ಸಾಹ ಇದೆಯಾ ಇಲ್ವಾ ಅಂತ. ಉತ್ಸಾಹನೇ ಇಲ್ಲ ಅಂತ ಅಂದಮೇಲೆ ಬಿಟ್ಬಿಡ್ತಾಳೆ ಮಾಯೆನು. ಸೊ ನಾವು ಉತ್ಸಾಹ ತೋರಿಸ್ಬೇಕು. ಹಾಗೆ ಆ ಉತ್ಸಾಹ ನಮಗೆ ಬರೋದು ಯಾವಾಗ? ಭಕ್ತರ ಸಂಘದಲ್ಲಿದ್ದಾಗ ಮಾತ್ರ. ಈಗ ನಾವು ಭಕ್ತರ ಸಂಘದಲ್ಲಿಲ್ಲ ಅಂತಂದರೆ ಅಯ್ಯೋ ಅಲ್ಲಿಂದ ಇಷ್ಟು ದೂರ ಬರಬೇಕಾ ಅಂತ ನಮಗೆ ನಾವೇ ಹಿಂದಕ್ಕೆ ಹೋಗ್ಬಿಡ್ತೀವಿ. ಹಂಗೆ ಮಾಡಬಾರ್ದು. ಅಂದರೆ ಈಗ ಅಷ್ಟು ದೂರದಿಂದ ಬಂದು ಹೋಗ್ತೀವಿ, ಇಲ್ಲಿ ಎಷ್ಟು ಜನ, ಸಾವಿರಾರು ಜನ ಇಲ್ಲಿದ್ದಾರೆ, ಬಂದು ಒಂದು ಅರ್ಧ ಗಂಟೆ ನಾವು ಭಗವಂತನ ಬಗ್ಗೆ ಶ್ರವಣ ಮಾಡ್ಬೋದು. ಉತ್ಸಾಹ ಬರೋದಿಲ್ಲ. ಯಾಕೆ ಉತ್ಸಾಹ ಬರೋಲ್ಲ? ಭಕ್ತರ ಸಂಘದಲ್ಲಿಲ್ಲ. ಸೊ ಅದಕ್ಕೆ ಹೇಳೋದು, ಸನ್ಯಾಸಿಗಳು ಭಕ್ತರ ಸಂಘದಿಂದ ಆಚೆ ಬಂದರೆ ಅವರು ಪತಿತರಾಗ್ಬಿಡ್ತಾರೆ. ಫಸ್ಟು ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದೇನೆಂದರೆ, ಆದಷ್ಟು ನಾವು ಭಕ್ತರ ಸಂಘದಲ್ಲಿ ಇರಬೇಕು. ಒಂದು ವಪು ಸಂಘ ಇಲ್ಲ ವಾಣಿ ಸಂಘ. ಪ್ರತಿದಿನ ನಾವು ಪ್ರಭುಪಾದರದು, ಗುರು ಮಹಾರಾಜ ಲೆಕ್ಚರ್ಸ್ ಕೇಳ್ತಾ ಇರಬೇಕು, ನಾವು ಆ ಸಂಘದಲ್ಲಿರಬೇಕು. ಸೊ ವಪು ಸಂಘ ಅಂದರೆ ಈಗ ನಾವು ಸಂಘದಲ್ಲಿದ್ದೀವಲ್ವ, ಇದು ವಪು ಸಂಘ ಅಂತ ಹೇಳ್ತೀವಿ. ವಾಣಿ ಸಂಘ ಅಂದರೆ ಗುರುಗಳ ಭಗವಂತನ ಮಾತುಗಳನ್ನ ನಾವು ಕೇಳ್ತಾ ಇದ್ದರೆ ಸಂಘದಲ್ಲಿ ಇರ್ತೀವಿ, ಇಲ್ಲಾಂದರೆ ಡಿಟ್ಯಾಚ್ ಆಗಿಬಿಡ್ತೀವಿ ನಾವು, ಮತ್ತೆ ವಾಪಸ್ ಬ್ಯಾಕ್ ಟು ಪೆವಿಲಿಯನ್ ಮಾಯೆಗೆ ಬಂದ್ಬಿಡ್ತೀವಿ. ಒಂದು ಸಲ ಕೃಷ್ಣ ಪ್ರಜ್ಞೆಗೆ ಹೋಗಿ ಮತ್ತೆ ವಾಪಸ್ ಮಾಯೆಗೆ ಬಂದರೆ ಮತ್ತೆ ನಾವು ಸೆಕೆಂಡ್ ಚಾನ್ಸ್ ಇಲ್ಲ. ಸೆಕೆಂಡ್ ಚಾನ್ಸ್ ತುಂಬ ಅಪರೂಪ ಕೊಡ್ತಾರೆ. ಅಜಾಮಿಳನಂತಹ ಮಹಾಭಕ್ತರಿಗೆ ಮಾತ್ರ ಸೆಕೆಂಡ್ ಚಾನ್ಸ್. ನಮಗೆ ಹೋಗಿ ವಾಪಸ್ ಬಂದರೆ ಮತ್ತೆ ಪತಿತರಾಗ್ಬಿಡ್ತೀವಿ. ಹೀಗೆ ಈ ಇಚ್ಛಾ ದ್ವೇಷ ಯಾಕೆ ಜೀವಿಗೆ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ಇಚ್ಛೆ ದ್ವೇಷ ಥರ ಕಾಣಿಸುತ್ತೆ, ದ್ವೇಷ ಇಚ್ಛೆ ಥರ ಕಾಣಿಸುತ್ತೆ ಅಲ್ವಾ. ಸೊ ಎಕ್ಸಾಂಪಲ್, ಇಚ್ಛಾ ದ್ವೇಷ ಅಂದ್ರೆ ಏನು? ಈಗ ಅಲ್ಲಿ ಫ್ರೂಟ್ಸ್ ಇದೆ, ದಾಳಿಂಬೆ ಇದೆ, ಆ್ಯಪಲ್ ಇದೆ. ಕೆಲವರಿಗೆ ದಾಳಿಂಬೆ ಇಷ್ಟ ಆಗುತ್ತೆ, ಕೆಲವರಿಗೆ ಆಪಲ್ ಇಷ್ಟ ಆಗುತ್ತೆ, ಕೆಲವರಿಗೆ ದಾಳಿಂಬೆ ಇಷ್ಟ ಆಗಲ್ಲ, ಕೆಲವರಿಗೆ ಆಪಲ್ ಇಷ್ಟ ಆಗಲ್ಲ ಅಲ್ವಾ. ಪ್ರತಿಯೊಂದು ಜೀವಿಗೂ ಒಂದು ಇಷ್ಟ, ಒಂದು ದ್ವೇಷ ಅನ್ನೋ ಇರದೇ ಇರುತ್ತೆ. ಆದರೆ ಸಹಜವಾಗಿ ಎಲ್ಲರಿಗೂ ಯಾವುದು ಇಷ್ಟ ಆಗುತ್ತೆ ಅದನ್ನು ನಾವು ಕೊಡೋ ಪ್ರಯತ್ನ ಮಾಡಬೇಕು. ಜೀವಿಗೆ ಸಹಜವಾದ ಸ್ವಭಾವ ಏನು? ಕೃಷ್ಣ ಪ್ರೇಮ, ಕೃಷ್ಣ ಪ್ರೀತಿ ಮಾಡಬೇಕು ಅನ್ನೋ ಇಚ್ಛೆ ಇದೆ ಜೀವಿಗೆ. ಬಟ್ ಅವನು ಕೊಡ್ತಾ ಇಲ್ಲ ಅವನಿಗೆ. ಅವನು ಬಯಸ್ತದಾನೆ, ಬಟ್ ನಾವು ಅದಕ್ಕೆ ಫೀಡ್ ಮಾಡ್ತಾ ಇಲ್ಲ. ಜೀವಿ ಬಯಸ್ತಾ ಇದ್ದಾನೆ, ಕೃಷ್ಣ ಪ್ರೇಮ ಬೇಕು ನನಗೆ ಅಂತ ಬಯಸ್ತಾ ಇದ್ದಾನೆ, ಬಟ್ ಮನಸ್ಸು ಬಿಡ್ತಾ ಇಲ್ಲ ಅವನಿಗೆ. ಅದಕ್ಕೆ ಹೇಳೋದು, ಮನಸ್ಸನ್ನು ಫಸ್ಟು ನಾವು ಕಂಟ್ರೋಲ್ ಮಾಡಬೇಕು. ಕೃಷ್ಣ ಬುದ್ಧಿನ ಕಂಟ್ರೋಲ್ ಮಾಡಿ, ಆತ್ಮನ ಕಂಟ್ರೋಲ್ ಮಾಡಿ ಅಂತ ಎಲ್ಲೂ ಹೇಳ್ತಾ ಇಲ್ಲ. ಫಸ್ಟು ಹೇಳ್ತಾ ಇರೋದು ಮನಸ್ಸನ್ನು ಕಂಟ್ರೋಲ್ ಮಾಡಿ ಅಂತ. ಮನಸ್ಸನ್ನು ಅಷ್ಟು ಸುಲಭವಾಗಿ ನಾವು ಹಿಡಿದು ಕೂರ್ಸೋಕ್ಕೆ ಕಷ್ಟ. ಅದಕ್ಕೆ ಹೇಳೋದು, ನಾವು ಸತ್ಸಂಗಕ್ಕೆ ಬರಬೇಕು, ಕೂತ್ಕೋಬೇಕು, ಏನು ಅರ್ಥ ಆಗುತ್ತೋ ಬಿಡುತ್ತೋ ಭಗವಂತನ ಬಗ್ಗೆ ನಾವು ಫಸ್ಟು ಶೃಣ್ವಂತಿ ಗಾಯಂತಿ ಅದಕ್ಕೆ ಹೇಳೋದು. ಫಸ್ಟು ಕೇಳಿಸ್ಕೋಬೇಕು, ಆಮೇಲೆ ಗಾಯಂತಿ, ನಂದಂತಿ, ಆನಂದ ಪಡಬೇಕು. ಆವಾಗ ಮಾತ್ರ ನಾವು ಮಾಯೆಯಿಂದ ಹೊರಗಡೆ ಬರ್ತೀವಿ. ಫಸ್ಟು ನಾವು ರಿಯಲೈಸ್ ಮಾಡ್ಕೋಬೇಕು ನಾವು ಮಾಯೆಯಲ್ಲಿ ಇದ್ದೀವಾ ಇಲ್ವಾ ಅಂತ. ಹೇಗೆ ಗೊತ್ತಾಗುತ್ತೆ ನಾವು ಮಾಯೆಯಲ್ಲಿ ಇದ್ದೀವಿ ಅಂತ? ಈಗ ಹೊರಗಡೆ ಜನಗಳು ನೋಡಿದಾಗ ನಮ್ಗನ್ಸುತ್ತೆ, ಏ ನಮಗಿಂತ ಚೆನ್ನಾಗಿ ಅವರೇ ಇದ್ದಾರೆ, ಖುಷಿಯಾಗಿದ್ದಾರೆ ಅನಿಸುತ್ತೆ ಅಲ್ವಾ? ಸೊ ಅವ್ನು ಮಾಯಲ್ಲಿದ್ದಾನೆ ಅಂತ ನಮ್ಗೆ ಗೊತ್ತಿಲ್ಲ, ನಾವು ಮಾಯಲ್ಲಿದ್ದೀವಿ ಅಂತ ನಮಗೂ ಗೊತ್ತಿಲ್ಲ. ಸೊ ಏನಾಗುತ್ತೆ, ಅವ್ನು ನೋಡಿದಾಗ ನಾನು ಖುಷಿಯಾಗಿದ್ದೀನಿ ಅಂತ ಅನಿಸುತ್ತೆ. ಹಾಗೆ ಅದು ಪ್ರತಿಯೊಂದು ಜೀವಿಗೂ ಸಹಜವಾಗಿ ಬಂದ್ಬಿಡುತ್ತೆ, ಪ್ರಾಣಿಗೂ ಸಹಜವಾಗಿ ಬರುತ್ತೆ, ಮನುಷ್ಯನಿಗೂ ಬರುತ್ತೆ. ಬಟ್ ರಿಯಾಲಿಟಿ ಏನಂದರೆ, ಅದೇ ಹೇಳೋದು, ದುಃಖಾವಸಾನೆ ಇದಮೇವ ಗೇಯಂ. ದುಃಖದಲ್ಲಿರ್ತೀವಿ, ಭಗವಂತ ನಾಮವನ್ನೇ ಹೇಳಬೇಕು. ಸುಖದಲ್ಲಿರ್ತೀವಿ, ಭಗವಂತ ನಾಮವನ್ನೇ ಹೇಳಬೇಕು. ಸೊ ಯಾವುದೋ ಒಂದು ಕ್ಷಣಕ್ಕೆ ನಮಗೆ ಅದು ಗೊತ್ತಾಗುತ್ತೆ, ನಾವು ಇಷ್ಟು ದಿನ ಇದ್ದಿದ್ದು ಕೆಟ್ಟ ಸಂಘದಲ್ಲಿ, ಈ ಭೌತಿಕ ಜಗತ್ತಲ್ಲಿ ಸುಖ ಅನ್ನೋದಿಲ್ಲ, ನಿಜವಾದ ಸುಖ ಸಿಗೋದು ಭಗವಂತನ ಭಕ್ತರ ಸಂಘದಲ್ಲಿ ಅನ್ನೋದು ಅರ್ಥ ಆಗುತ್ತೆ. ಅದು ಈ ಜನ್ಮದಲ್ಲೇ ನಾವು ಅರ್ಥ ಮಾಡ್ಕೋಬೇಕು ಅಲ್ವಾ? ಈ ಜನ್ಮದಲ್ಲಿ ಬಿಟ್ಟರೆ ನಾವು ನೆಕ್ಸ್ಟ್ ಜನ್ಮಕ್ಕೆ ಬಂದಾಗ ನಾವು ಅರ್ಥ ಮಾಡ್ಕೋತೀವಿ ಅನ್ನೋದು ಅಂದರೆ ಸಮಯ ಇರೋದಿಲ್ಲ, ಅಥವಾ ನೆಕ್ಸ್ಟ್ ನಮಗೆ ಮನುಷ್ಯ ಜನ್ಮ ಸಿಗುತ್ತೆ ಅನ್ನೋ ಗ್ಯಾರಂಟಿನೂ ಇರೋದಿಲ್ಲ. ಅದಕ್ಕೆ ಹೇಳೋದು, ಸತ್ಸಂಗಕ್ಕೆ ಬರಬೇಕು, ಭಕ್ತರ ಸಂಘದಲ್ಲಿ ಇರಬೇಕು, ಏನಾದರೂ ಒಂದು ಸೇವೆಯಲ್ಲಿ ನಾವು ತೊಡಸ್ಕೋಬೇಕು. ಯಾರು ಕೂಡ ಏನೂ ಸೇವೆ ಮಾಡದೆ ಒಂದು ಕ್ಷಣನೂ ಸುಮ್ಮನೆ ಕೂತ್ಕೊಂಡಿರಬಾರ್ದು. ಫಸ್ಟು ನಾವು ಅದಕ್ಕೆ ಜೀವನನ ಹೊಂದಿಸ್ಕೋಬೇಕು. ಹೇಳಬೇಕು ಅವನಿಗೆ, ಪದೇ ಪದೇ ಹೇಳ್ತಾ ಇರಬೇಕು, ಏನಾದರೂ ಒಂದು ಸೇವೆ ಮಾಡಬೇಕು, ಸೇವೆ ಮಾಡಬೇಕು, ಸೇವೆ ಮಾಡಬೇಕು. ಇಲ್ಲಾಂದರೆ ನಮ್ಮನ್ನು ವಾಪಸ್ ಎಳ್ಕೊಂಬಂದು ಬಿಸಾಕ್ತಾಳೆ, ಮತ್ತು ನಾವು ಮೇಲೆ ಎದ್ದೇಳೋಕ್ಕಾಗೋದಿಲ್ಲ. ಸೊ ಹಾಗೆ ಹರಿನಾಮಕ್ಕೆ ಫಸ್ಟ್ ನಾವು ಹೊಸ್ದಾಗಿ ಬಂದವ್ರಿಗೆ ಇದೇನು ಹೇಳ್ತೀವಿ, ನೀವು ಭಗವದ್ಗೀತಾ ಓದಿ, ಭಾಗವತ ಓದಿ, ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗೋದಿಲ್ಲ, ಯಾಕಂದರೆ ನಾವು ಭಗವಂತ ನಾಮ ಹೇಳ್ತಾ ಇರೋದಿಲ್ಲ, ಅದಕ್ಕೆ ನಮ್ಗೆ ಅರ್ಥ ಆಗಲ್ಲ. ಯಾಕೆ ಭಗವಂತ ನಾಮ ಹೇಳಿಲ್ಲ ಅಂದರೆ ನಮಗೆ ಭಗವಂತನ ಬಗ್ಗೆ ಏನೂ ಗೊತ್ತಾಗೋದಿಲ್ಲ. ಫಸ್ಟು ನಾವೇನು ಜಪ ಮಾಡ್ತಾಯಿದ್ದೀವಿ ಅದನ್ನು ನಾವು ಶುದ್ಧವಾಗಿ ಮಾಡುವಂಥ ಪ್ರಯತ್ನ ಮಾಡಬೇಕು. ಅದಕ್ಕೆ ನಾಮದಲ್ಲಿ ಮೂರು ಹಂತ, ಒಂದು ನಾಮಾಪರಾಧ, ಇನ್ನೊಂದು ನಾಮಾಭಾಸ, ಇನ್ನೊಂದು ಶುದ್ಧ ನಾಮ. ಸೊ ಫಸ್ಟ್ ನಾವು ನಾಮ ಜಪ ಮಾಡಬೇಕಾದ್ರೆ ಆಮೇಲೆ ಒಂದು ರೌಂಡ್ ಜಪ ಮಾಡಿಸಲ್ಲ. ನಾಮ ಜಪ ಮಾಡಬೇಕೇನಾಗುತ್ತೆ, ನಾವು ಅಪರಾಧ ಮಾಡ್ತಿರ್ತೀವಿ, ಭಗವಂತ ನಾಮ ಹೇಳ್ತಾ ಇರ್ತೀವಿ, ಅಪರಾಧ ಮಾಡ್ತಾ ಇರ್ತೀವಿ, 10 ಅಪರಾಧಗಳು. ಸೊ ಫಸ್ಟು ನಾವು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಸೊ ಯಾವಾಗ ಅಪರಾಧಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಆವಾಗ ನಾಮಾಭಾಸ ಅಂತ ಬರ್ತೀವಿ. ಸೊ ಆ ಹಂತದಲ್ಲಿ ಅವನಿಗೆ ಮೋಕ್ಷ ಪ್ರಾಪ್ತಿ ಆಗಿಬಿಡುತ್ತೆ. ಆದರೆ ಅಲ್ಲಿಗೆ ನಿಲ್ಲಿಸಬಾರ್ದು, ಶುದ್ಧ ನಾಮ ಹಂತಕ್ಕೆ ಬರಬೇಕು. ಶುದ್ಧ ನಾಮ ಹಂತಕ್ಕೆ ಬಂದಾಗ ಕೃಷ್ಣನ ಅವನು ಸಾಕ್ಷಾತ್ತಾಗಿ ನೋಡ್ಬೋದು.
ಓಕೆ, ಸೊ ಭಗವಂತನ ಕಣ್ಣಾರೆ ನೋಡುವಂಥ ಅವಕಾಶ ನಮಗೆ ಕೇವಲ ನಾಮದಲ್ಲಿದೆ, ಶುದ್ಧ ನಾಮದಲ್ಲಿ. ಅದಕ್ಕೋಸ್ಕರ ಆ ಶುದ್ಧ ನಾಮ ಹೇಳಬೇಕಾದ್ರೆ ನಾವು ಫಸ್ಟು ಭಕ್ತ ಸಂಘಕ್ಕೆ ಬರಬೇಕು. ನಾವೇನು ಮಾಡ್ತೀವಿ ಅಂದರೆ ಮೊದಲೇ ರಿಸಲ್ಟ್ ಯೋಚನೆ ಮಾಡ್ತೀವಿ. ಓ, ಬಂದರೆ ಏನಾಗುತ್ತೆ, ನಮಗೇನು ಫಲ ಸಿಕ್ತು, ಅಥವಾ ನಮ್ಗೆ ಅದನ್ನು ಏನು ಲಾಭ ಆಗ್ತಾಯಿದೆ ನೋಡ್ತಾ ಇದ್ದೀವಿ ನಾವು. ಸೊ ಲಾಭ ಖಂಡಿತ ಆಗ್ತಾ ಇರುತ್ತೆ ನಮಗೆ, ಬಟ್ ಅದು ಕಾಣಿಸ್ಕೊಳ್ಳೋದಿಲ್ಲ ಅಷ್ಟೇ ನಮಗೆ. ಲಾಭ ಯಾವತ್ತೋ ಒಂದಿನ ಭಗವಂತ ಕೊಡ್ತಾನೆ. ಇವಾಗ ನಾವು ಹೇಳ್ತೀವಿ, ತಿಂಗಳೆಲ್ಲ ಕೆಲಸ ಮಾಡಿದ್ರೆ ತಿಂಗಳಿಗೆ ಒಂದಿನ ನಮಗೆ ಸ್ಯಾಲ್ರಿ ಅಂತ ಕೊಡ್ತಾರಲ್ವ. ಸೊ ಅಂದರೆ 30 ದಿನ ಮಾಡಿದ ಕೆಲಸ ಮಾಡಿದ್ದಕ್ಕೆ ಒಂದಿನ ನಮಗೆ ಸಂಬಳ ಅಂತ. ಬಟ್ ಪ್ರತಿದಿನ ನಾವು ಸಂಬಳ ಮಾಡಿದಾಗಲೂ ಕೆಲಸ ಮಾಡಿದಾಗಲೂ ಒಂದೊಂದಿಷ್ಟು ನಮ್ಮ ಅಕೌಂಟಿಗೆ ಹೋಗ್ತಿರುತ್ತೆ. ಬಟ್ ನಮಗೆ ಗೊತ್ತಾಗೋದು ಯಾವಾಗ? ಮಂತ್ ಎಂಡಲ್ಲಿ. ಸೊ ಹಾಗೆ ಪ್ರತಿದಿನ ಬರಬೇಕು, ನಾವು ಭಗವಂತನ ಏನಾಗುತ್ತೆ ಅದು ಕಿಂಚಿತ್ ಸೇವೆ ಮಾಡ್ತಾ ಇರಬೇಕು. ಕೊನೆಗೆ ಒಂದಿನ ನಮಗೆ ಆ ಭಗವಂತ ರುಚಿ ಕೊಡ್ತಾನೆ. ಈಗ ನಾವು ಸುಮಾರು 3-4 ವರ್ಷದಿಂದ ಮಾಡ್ತಾಯಿದ್ದೀವಿ. ಮೇಲ್ನೋಟಕ್ಕೆ ಏನು ಫಲ ಸಿಕ್ಕಿದೆ ಅಂತ ಕಾಣಿಸ್ತಾ ಇಲ್ಲ ನಮಗೆ ಅಲ್ವಾ, ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಬಟ್ ಪ್ರತಿಯೊಂದು ಜೀವಕ್ಕೂ ಭಗವಂತ ಆ ಫಲವನ್ನು ಕೊಟ್ಟಿರ್ತಾನೆ. ನಾವು ಅದನ್ನು ಫೀಲ್ ಮಾಡಬೇಕಷ್ಟೇ. ಸೊ ಇವತ್ತು ನಾವು ಮಣಿ ಜಪಮಾಲೆ ಇಟ್ಕೊಂಡು ಹರಿಕೃಷ್ಣ ಮಂತ್ರ ಹೇಳ್ತಾ ಇದ್ದೀವಿ, ಕಿಂಚಿತ್ ಭಗವದ್ಗೀತಾ ಭಾಗವತ ಓದ್ತಾ ಇದ್ದೀವಿ, ಭಕ್ತ ಸಂಘದಲ್ಲಿದ್ದೀವಿ ಅಂದರೆ ಅದೇ ನಿಜವಾದ ಫಲ. ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಅದನ್ನು ನಾವು ಭೌತಿಕವಾಗಿ ಯೋಚನೆ ಮಾಡ್ತೀವಲ್ವ, ನಮಗೇನು ಲಾಭ ಸಿಕ್ಕಿದೆ, ನಮಗೇನು ಲಾಭ ಆಗಿದೆ. ಸೊ ಆ ಥರ ಭೌತಿಕ ಲಾಭದಲ್ಲಿ ಲಾಭದ ಆಸೆ ಇಟ್ಕೊಂಡು ನಾವು ಭಗವಂತನನ್ನು ಆರಾಧನೆ ಮಾಡಬಾರ್ದು. ಹೀಗೆ ಜೀವನದ ಅಂತಿಮ ಗುರಿನ ಅರ್ಥ ಮಾಡ್ಕೋಬೇಕು. ಅದು ಅರ್ಥ ಮಾಡ್ಕೊಳ್ಳೋಕ್ಕೆ ಸಮಯ ಆಗುತ್ತೆ. ಸಮಯ ತೊಗೊಂಡ್ರೂ ಪರವಾಗಿಲ್ಲ, ನಾವು ಆದಷ್ಟು ಭಕ್ತರ ಸಂಘದಲ್ಲಿ ಇದ್ದುಕೊಂಡು ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಓಕೆ, ಒಂದು ದಿನಕ್ಕೆ ಆಗುವಂಥದ್ದಲ್ಲ ಇದೆಲ್ಲ. ಜೀವನ ಪರ್ಯಂತ ನಾವು ಈ ಹಂತಕ್ಕೆ ಬರಬೇಕಾದ್ರೆ ನಾವು ಎಷ್ಟು ಜನ್ಮ ನಾವು ಕಷ್ಟಪಟ್ಟಿದ್ದೀವಿ ನಮ್ಗೆ ಗೊತ್ತಿಲ್ಲ, ಎಷ್ಟು ಜನ್ಮ ನಾವು ಪ್ರಾಣಿ ಪಕ್ಷಿಗಳಾಗಿ ಬಂದಿದ್ದೀವಿ ನಮ್ಗೆ ಗೊತ್ತಿಲ್ಲ, ಮತ್ತು ಇನ್ನೆಷ್ಟು ಜನ್ಮ ಇದೆಯೋ ಗೊತ್ತಿಲ್ಲ. ಇವತ್ತು ಮನುಷ್ಯ ಜನ್ಮಕ್ಕೆ ಬಂದಿದ್ದೀವಿ, ನಾವೇನಾದರೂ ಭಗವಂತನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದರೆ ಅದು ಮಾಡೋಂಗಿದ್ರೆ ಈ ಜನ್ಮದಲ್ಲಿ ಮಾತ್ರ ಮಾಡೋಕ್ಕೆ ಸಾಧ್ಯ, ಬೇರೆ ಜನ್ಮದಲ್ಲಿ ನಾವು ಮಾಡೋಕ್ಕಾಗೋದಿಲ್ಲ. ಹಾಗೆ ಇವತ್ತು ನನಗೆ ಒಂದು ಏನಕ್ಕೆಂದರೆ ಮಾತಾಡೋ ಮೂಡೋಯ್ತು. ಯಾಕೆಂದರೆ ಈಗ ನಾವು ಬಂದ್ವಿ, ಸ್ಕೂಲಿಗೆ ಬಂದ್ವಿ, ಪ್ರತಿಯೊಂದು ಏನು ಐಟಮ್ ಇಲ್ಲ, ಕಾರ್ಪೆಟ್ ಇಲ್ಲ, ಮೈಕ್ ಸ್ಟ್ಯಾಂಡ್ ಇಲ್ಲ, ಫೋಟೋ ಇಲ್ಲ, ಏನಿಲ್ಲ. ಬಂದ್ವಿ, ಒಂಥರ ಬ್ಲ್ಯಾಂಕ್ ಆಯಿತು. ಏನಪ್ಪ ಈಗ 2 ವರ್ಷದಿಂದ ಮಾಡ್ತಾಯಿದ್ದೀವಿ, ಸ್ಕೂಲ್ನವರೇ ನಮ್ಮನ್ನು ಓಡಿಸೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಏನೋ ಅಂತ ಅನಿಸ್ಬಿಡ್ತು ನಮಗೆ. ಅನ್ನಿಸ್ತು ನನಗೆ. ಏನು ಹೇಳೋದು ಇವತ್ತು
ಬಂದಾಗಲೆಲ್ಲ ಬಿರೆ ಬಂದೆ.
ಏನಿಲ್ಲ ಅಂದರೆ ಏನನ್ಸುತ್ತೆ ಅಂದರೆ, ಈಗ ಅವರು ನೋಡಿದ್ದಾರೆ 2 ವರ್ಷ ನಾವು ಫ್ರೀಯಾಗಿ ಜಾಗ ಕೊಟ್ಟಿದ್ದೀವಿ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತನೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾವು ಡಿಸ್ಕಸ್ ಮಾಡಿದ್ವಿ, ಏನಾದರೂ ಆಗಲಿ ಒಂದು ಇಷ್ಟೇ ಜಾಗ ಸಿಕ್ಕಲಿ ಪರವಾಗಿಲ್ಲ, ಒಂದು ಬಾಡಿಗೆಗೆ ತೊಗೊಂಡು, ಆದರೆ ನೆಕ್ಸ್ಟ್ ವೀಕಂದೇ ಬೇರೆ ಕಡೆ ಶಿಫ್ಟ್ ಮಾಡಿ. ಯಾಕಂದರೆ ಇಲ್ಲಾಂದರೆ ನಮಗೆಲ್ಲ ಫೆಸಿಲಿಟೀಸ್ ಇದೆ, ಎಲ್ಲ ಅನುಕೂಲ ಇದೆ.
ಅನುಕೂಲ ಐತೆ.
ಈಗ ಹೊರಗಡೆ ಒಂದು ಜಾಗ ಅಂತ ತೊಗೊಂಡ್ರೆ ಮತ್ತೆ
ಅನುಕೂಲ ಬೇಕಲ್ಲ.
ಏನು ಮಾಡ್ತಾನೆ ಗೊತ್ತಿಲ್ಲ, ಭಗವಂತನ ಇಚ್ಛೆ ಏನು ಮಾಡ್ತಾನೆ ಅದು ಅವನು ಬಿಟ್ಟಿದ್ದು.
ಏನ್ ಮಾಡ್ತಾರ ಅನ್ನೋದು ಅವ್ರಿಗೆ.
ಈ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ, ನಮಗೊಂಥರ ಕಸಿಬಿಸಿ ಅನಿಸುತ್ತೆ. ಜನಗಳು ಬರೋ ಜನಗಳಿಗೆ ಏನಾಗುತ್ತೆ, ಏನೋ ಒಂಥರ ಏನಪ್ಪ ಇದು ಅಂತ ಅನ್ಸ್ಬೋದೇನೋ. ಅದಕ್ಕೆ ನೋಡೋಣ, ಭಗವಂತನ ಇಚ್ಛೆ ಏನಿದೆ ಗೊತ್ತಿಲ್ಲ. ಸೊ ಇಲ್ಲಿ ಬಂದಾಗ ನಾವು ಜನ್ಮಾಷ್ಟಮಿ ಲಾಸ್ಟ್ 2 ವರ್ಷದಿಂದ ಜನ್ಮಾಷ್ಟಮಿ ಮಾಡಿದಾಗ ಇವರೇ ಫೋನ್ ಮಾಡಿ ನಮ್ಮ ಸ್ಕೂಲಲ್ಲಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಮಾಡ್ತಾ ಬಂದಿದ್ದೀವಿ, ಏನು ತೊಂದರೆ ಇಲ್ಲ. ಅಲ್ಲಿಂದ
ಇವಾಗ ಏನಂದಿಲ್ಲ ಅವ್ರು, ಏನ್ ಬಣ್ಣ ಹೊಡೆಯೋದು ಮಾಡು.
ಏನೋ ಒಟ್ಟಿನಲ್ಲಿ ನಮಗೆ ಅದು ಮೇಲ್ನೋಟಕ್ಕೆ ಹಂಗೆ ಕಾಣಿಸುತ್ತೆ, ಆದರೂ ಒಂದು ಸ್ವಂತ ಸೆಂಟರ್ ಅಂತ ಮಾಡಬೇಕು ಅನ್ನೋ ಒಳಗಿಂದ ಅದು ಈ ಭಗವಂತ ಈಗ ಸೂಚನೆ ಕೊಡ್ತಾ ಇದ್ದಾನೆ ಅನಿಸುತ್ತೆ. ಸಾಕು ಇಷ್ಟು ಜನ ಮಾಡಿದ್ದೀನಿ, ನೀವು ಒಂದು ಸಣ್ಣ ಸ್ವಂತ ಸೆಂಟರ್ ಮಾಡಿಕೊಂಡು ಮಾಡಿ ಅಂತ ಏನೋ ಸೂಚನೆ ಕೊಡ್ತಾ ಇದ್ದಾನೆ. ಸೊ ಹಂಗನ್ಸಿ ಈಗ ನೋಡಿ ಮೈಕ್ ಕೀರ್ತನೆ ಮಾಡೋಕ್ಕೆ ಮೈಕ್ ಇಲ್ಲ, ಸ್ಟ್ಯಾಂಡ್ ಇಲ್ಲ. ಸೊ ಹೇಗೋ ಆಟ ಒಂಥರ ಆಡ್ದಂಗೆ ಆಯಿತು ಹಾಗೆ.
ಎಲ್ಲ ಐತಲ್ಲ ಪ್ರಭು, ಎಲ್ಲ ಐತೆ, ಅಲ್ಲೆಲ್ಲ ಇಟ್ಟವ್ರ,
ಹ್ಞೂ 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 ಮ್ಯಾಟ್ ಇಲ್ಲ, ಮ್ಯಾಟೆಲ್ಲ ಮೇಲೆ ಎಲ್ಲ ಇಟ್ಟಿದ್ರು ಕಾರ್ಪೆಟ್ಸು.
ಎಲ್ಲ ಮೇಲೆ ಇಟ್ಟವ್ರೆ.
ಸೊ ಅದಕ್ಕೆ ದಯವಿಟ್ಟು ನಾವೊಂದು ರಿಕ್ವೆಸ್ಟ್ ಮಾಡಿ, ಅಂದರೆ ಅವನಿಗೋಸ್ಕರ ತಾನೇ, ಅವನಿಗೋಸ್ಕರ ಒಂದು ಜಾಗ.
ಏನು ಮಾಡೋದು?
ಎಲ್ಲ ನೋಡಿದ್ದಾರೆ ಪ್ರಭು, ನೋಡಿದ್ದೀವಿ ಅಂತ ಹೇಳಿದ್ರು. ಛೋಟಾ ಸಾ ಜಾಗ ದಿಖಾಯ. ಬಾಡಿಗೆ ಆದರೂ ಪರವಾಗಿಲ್ಲ, ನಾವು ಅಲ್ಲಿ ನೆಕ್ಸ್ಟ್ ಶುರು ಮಾಡೋ ಪ್ರಯತ್ನ ಮಾಡೋಣ. ನೋಡೋಣ ಮುಂದಕ್ಕೆ ಹೆಂಗೆ ಹೆಂಗೆ ಆಗುತ್ತೆ. ಇಷ್ಟು ಜಾಗ ಸಿಕ್ಕಿದ್ರೆ ಸಾಕು ನಮಗೆ ಬಾಡಿಗೆಗೆ. ಸದ್ಯಕ್ಕೆ. ಯಾಕಂದರೆ ಅಲ್ಲಿ ಬೋರ್ಡ್ ಹಾಕ್ಬೋದು, ಪ್ರಚಾರ ಮಾಡ್ಬೋದು, ನಮ್ಮ ಸ್ವಂತ ಸೆಂಟರ್ ಇದೆ, ಮಂಗಳಾರತಿ ಮಾಡ್ಬೋದು. ಹಿಂಗೂ ಬ್ರಹ್ಮಚಾರಿ ಡಿವೋಟೀಸ್ ಇದ್ದಾರೆ, ಪ್ರತಿದಿನ ಮಂಗಳಾರತಿ ಮಾಡ್ಬೋದು, ಸಂಧ್ಯಾರತಿ ಮಾಡ್ಬೋದು. ಸೊ ಇಲ್ಲಾಂದರೆ ವಾರಕ್ಕೊಂದಿನ ಬರ್ತೀವಿ, ಅದು ಬಂದಾಗ ಅದಿಲ್ಲ ಇದಿಲ್ಲ ಹುಡ್ಕೊಂಡು ಅಲ್ಲೇ ಹೋಗ್ಬಿಡುತ್ತೆ ಸಮಯ. ಸೊ ನೋಡಿ ಜಾಗ ಏನಾದರೂ. ಬಟ್ ನನ್ನ ರಿಕ್ವೆಸ್ಟ್ ಏನಂದರೆ ಅಟ್ಲೀಸ್ಟ್ ಈಗ ಅದು ಬಾಡಿಗೆ ಎಷ್ಟಿದೆ ಗೊತ್ತಿಲ್ಲ ನಮಗೆ, ಎಷ್ಟಾದರೂ ಇರಲಿ ನಾವೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಏನಾದರೂ ಮಾಡೋಣ ಅಂತ ಅನಿಸ್ತಾ ಇದೆ. ಇಲ್ಲಾಂದರೆ ಏನು ಬಾಡಿಗೆ ಇಲ್ಲ, ಆರಾಮಾಗಿ ಬರ್ತಾಯಿದ್ವಿ, ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇನ್ನು ಮುಂದಕ್ಕೆ ಸ್ವಲ್ಪ ಸ್ವಲ್ಪ ನಾವು ರಿಸ್ಕ್ ತೊಗೋಬೇಕಾಗುತ್ತೆ, ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಏನೋ ಮಾಡಬೇಕು. ಸೊ
ಒಂದು ದಾರಿ ಕೊಡಿಲ್ಲಲ್ಲ ಪ್ರಭು, ಯಾವ್ದಕ್ಕೂ.
ಮಾಡಬೇಕು, ಮಾಡಿ ದಾರಿ ತೋರಿಸೋದೇನೆ, ಬಟ್ ನಾವು ಮುನ್ನುಗ್ಬೇಕಷ್ಟೇ. ಸೊ ಹಂಗೆ ಒಂದು ಸಲ ಈ ಕ್ಲಾಸ್ ಮುಗಿದ್ಮೇಲೆ ನೋಡ್ಕೊಂಬರೋಣ. ಹಾಂ, ದೇಖೆ ಆಯೆಂಗೆ ಬಾದ್ ಮೇ. ಓಕೆ, अगर इतना जगह है तो 50-60 लोग बैठ सकते हैं तो ले लेंगे, बस कुछ भी नहीं. ಅದಕ್ಕೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಮಂತ್ಲಿ ಕಾಂಟ್ರಿಬ್ಯೂಷನ್ನು ನಿಮ್ಮ ಕಡೆಯಿಂದ ಭಗವಂತನ ಸೇವೆಗೆ ಕೆಲವ್ರು ಮಾಡ್ತಿದ್ದಾರೆ ಡಿವೋಟೀಸು. ಸೊ ಅವ್ರ ಜೊತೆಗೆ ನಾವು ಸಾಥ್ ಕೊಡಬೇಕು, ಸ್ವಲ್ಪ ಮಾಡೋಣ. ಈಗ ಇಷ್ಟು ಜನ ಬರೋರೇ ನಮಗೆ ಸ್ವಲ್ಪ ಸ್ವಲ್ಪ ಅಂತ ಅಂದ್ರೂ ಅಟ್ಲೀಸ್ಟ್ ಬಾಡಿಗೆಗೆ ಆಗೋಷ್ಟಾದರೂ ನಾವು ಮಾಡಬೇಕು. ಈಗ ಅಲ್ಲಿ ಇಲ್ಲಿ ಬಂದು 2.5 ಇಯರ್ಸ್ ಆಯಿತು, 2.5 ವರ್ಷ ಆಯಿತು. ಸೊ ಮಾಡೋಣ. ಯಾಕಂದರೆ ನನಗೆ ಲಾಸ್ಟ್ ಇಯರೇ ನನಗೆ ಟೆಂಪಲಿಂದ ನಮ್ಮ ಟೆಂಪಲ್ ಪ್ರೆಸಿಡೆಂಟ್ ಹೇಳ್ತಾಯಿದ್ರು, ಇನ್ನೂ ಅಲ್ಲೇ ಮಾಡ್ತಿದ್ದೀರಾ, ಒಂದು ಸೆಂಟರ್ ಮಾಡ್ಕೊಳ್ಳಿ ಮಾಡಿ. ಯಾಕಂದರೆ ಇಲ್ಲಿ ಬೋರ್ಡ್ ಹಾಕೋಂಗಿಲ್ಲ ನಾವೇನು, ಒಂದು ಬೋರ್ಡು ಬ್ಯಾನರ್ ಏನೂ ಹಾಕೋಂಗಿಲ್ಲ, ಒಂದು ಪ್ರೋಗ್ರಾಮ್ ಮಾಡೋಂಗಿಲ್ಲ ಇಲ್ಲಿ. ಸೊ ಅದಕ್ಕೆ ನನಗೆ ಒಳಗೆ ತುಂಬ ದಿನದ ಆಸೆ ಇದೆ, ಯಾವಾಗ ಆಗುತ್ತಪ್ಪ ನಮಗೊಂದು ಸೆಂಟರು ಅಂತ ಅನಿಸ್ತಾ ಇದೆ. ನೋಡೋಣ, ಅದಾಗ್ಬಿಟ್ರೆ ನಾವು ಪ್ರತಿದಿನ ಮಂಗಳಾರತಿ ಪ್ರಭುಜಿ ಇರ್ತಾರೆ, ಆರಾಮಾಗಿ ಯಾರು ಬೇಕಾದ್ರೂ ಬರ್ಬೋದು.
ಜನ ಎಲ್ಲ ಒಂದು
4, 4:30 5 ಗಂಟೆ ಮಂಗಳಾರತಿ ಇರುತ್ತೆ. ಸೊ ಮಂಗಳಾರತಿ ಸಂಧ್ಯಾರತಿ ಮಾಡ್ಕೊಂಡು
ಒಂದು ಸಾಯಂಕಾಲ ಸಿಕ್ಬಿಟ್ರೆ ಜನ ಯಾರಾದ್ರೂ ಬರೇ ಬರ್ತಾರೆ.
ಬರ್ತಾರೆ. ಓಕೆ, ಸೊ ಅದೆಲ್ಲ ಮಾಡೋಣ.
ಯಾವುದಕ್ಕೊಂದು ಅರಿವು ಕೊಡ್ಬೇಕಲ್ಲ ಭಗವಂತ.
ಹ್ಞೂ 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 ಸೊ ಅದಕ್ಕೆ ನನಗೆ ಬಂದ ತಕ್ಷಣ ಹಂಗೆ ಅನಿಸ್ತು, ಏನಪ್ಪ ಇದು ಇನ್ನು ಎಷ್ಟು ದಿನ ಹಿಂಗೆ ಮಾಡಬೇಕು ಮಾಡೋಣ ಅಂತ.
ನಮಗೆಲ್ಲ ಎಲ್ಲ
ಫೋಟೋಗಳು ಇರಲಿಲ್ಲ, ಫೋಟೋನ ಎಲ್ಲ ಎಲ್ಲ ಇಟ್ಟಿದ್ದಾರೆ.
ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ. ಮ್ಯಾಲೆ ಎರಡು ಅಂತಸ್ತಿಂದ ಎತ್ಕೊಂಡ್ಬಂದು.
ಓಕೆ, ಅವ್ರು ಎಲ್ಲ ಡೋರ್ ಲಾಕ್.
ವಾಸ್ತ ಇಲ್ಲ ವಾಸ್ತ.
ಏನೋ ಮಾಡ್ತಾರೆ, ಮಾಡಲಿ, ಬಟ್ ಓಕೆ. ಸೊ ಇವತ್ತು ಇಷ್ಟೇ.
ಬಂದು
ಖುಷಿ ಬ್ರೋ. ಓಕೆ, ಸೊ ಆರತಿ ಮಾಡೋಣ. ಆರತಿ ಆದಮೇಲೆ ಪ್ರಸಾದ ತೊಗೊಂಡು ನಾವು ಜಾಗ ನೋಡ್ಕೊಂಡು ಬರೋಣ. ಓಕೆ, ಹಾಂ, ಓಕೆ. ಶ್ರೀ ವಾಂಛ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಜಗದ್ಗುರು ಶ್ರೀ ಪ್ರಭುಪಾದ ಕಿ ಜೈ, ಸಮೇತ ಭಕ್ತವೃಂದ ಕಿ ಜೈ.